ಘ.
ಕ.
ಅಯ್ಯೋ, ಹೆಂಗೆಂಗೋ ಬರೆದ್ಬಿಡುತ್ತಲ್ಲಪ್ಪ ಇದು.
ಇದಾದ್ಮೇಲೆ ಚ.
ಹಾಂ. ಹಾಂ, ಬರೀರಿ. ಚ ಚಮಚ ಹೇಳ್ಬೇಕು. ಹ್ಞೂ, ನಿಮ್ಮ ಮೇಡಮ್ ಕೇಳಿದಾಗ ಹೇಳ್ಬೇಕಲ್ಲ.
ಮೇಡಮ್ ಕೇಳಿದಾಗ ಚ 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 ಚ.
ಹಂಗೆ ಹೇಳ್ಬಾರ್ದು. ಚ ಚಮಚ.
ಚ ಚಮಚ.
ಅಷ್ಟೇ. ನೆಕ್ಸ್ಟ್.
ಇದಾದ್ಮೇಲೆ ರು.
I, next ಚ.
ಇಲ್ಲಿದವಲ್ಲ.
ಹ್ಞೂ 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 ಚ.
ಇದು. ಚ.
ಚ ಛ.
ಬರುತ್ತೆ ದೀಪ ಚೀಡಿ.
ಬರುತ್ತೆ ಡಿಂಪನ್. ಎಷ್ಟು ಚೆನ್ನಾಗಿ ಹೇಳುತ್ತೆ ನಮ್ಮ ಹುಡುಗ. ಹಾಂ, ಚ. ಹಾಂ, ಗುಡ್.
ಚ.
ಛತ್ರಿ.
ಛತ್ರಿ. ಚ ಚ ಚ ಛತ್ರಿ.
ಕರೆಕ್ಟಾಗಿ ಕೊಂಬು ಕೊಡಲಿಲ್ಲ. ಹ್ಞೂ, ಬರೀರಿ ಹೋಗಲಿ.
ಚ ಚ.
ಹ್ಞೂ.
ಛತ್ರಿ.
ಹ್ಞೂ.
ಚ.
ಹ್ಞೂ.
ಛತ್ರಿ.
ಒಂದು ಅಕ್ಷರ ಫುಲ್ ಕಂಪ್ಲೀಟಾಗಿ ಆ ಚಾ ಫುಲ್ ಬರೆದ್ಮೇಲೆ ಹೇಳ್ಬೇಕು, ಅವಾಗ ನೆನಪಿರುತ್ತೆ. ಹಾಂ, ಗುಡ್ ಬಾಯ್. ಛ ಚ ಛತ್ರಿ.
ಚ.
ಹ್ಞೂ, ಜ.
ಈಗ ಗೊತ್ತಾತು.
ಹ್ಞೂ, ನೆಕ್ಸ್ಟ್.
ಚ ಆದ್ಮೇಲೆ ಇಲ್ಲಿ ಇನ್ನೊಂದಿತ್ತಲ್ಲ, ಅದು ಚ.
ಜ. ಜ. ಹ್ಞೂ, ಬರೀರಿ.
ಇಲ್ಲಿ ಬದನೆಕಾಯಿ ಚಟ್ನಿನ ಮಾಡೋಣ ಅಂತೇಳಿ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿನೆಲ್ಲ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಚಪಾತಿ ಹಿಟ್ಟನ್ನ ಕೂಡ ಕಲಸಿ ರೆಡಿ ಮಾಡಿಟ್ಟಿನಿ. ಸ್ವಲ್ಪ ಮಜ್ಜಿಗೆ ಕಡಿಯೋದಿತ್ತು. ನಂದು ಮಿಕ್ಸಿ ಜಾರ್ ಹೋಗ್ಬಿಟ್ಟಿದೆ, ಅಂದರೆ ಓಡ್ ಸರಿ ಇಲ್ಲ, ರಿಪೇರಿಗೆ ಬಂದಿದೆ. ಸೊ ಹಾಗಾಗಿ ಈ ರೀತಿಯಾಗಿ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಕಡ್ ಕುಲ್ಕೋದ್ರೆ ನೀಟಾಗಿ ಬೆಣ್ಣೆ ಬರುತ್ತೆ. ಸೊ ಹಾಗಾಗಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ತೆಗೆದು ಆಚೆ ಕಡೆ ಇಟ್ಟಿದ್ದೀನಿ ಫ್ರಿಜ್ಜಿಂದ. ಈಗ ಸದ್ಯಕ್ಕೆ ಬನ್ನಿ ಬದನೆಕಾಯಿ ಚಟ್ನಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ.
ಅವನ್ನ ತಣ್ಣಗಾಗಲಿಕ್ಕೆ ಅಂತೇಳಿ ಎತ್ತಿಟ್ಟಿದ್ದೀನಿ ಬೇಯಿಸ್ಕೊಂಡಿರುವಂಥ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿನ. ಈಗ ನಾವು ಒಂದು ಫುಲ್ಲು ಬೆಳ್ಳುಳ್ಳಿ, ಒಂದು ಹನ್ನೆರಡು ಎಷ್ಟಿದೆ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಚಮಚ ಜೀರಿಗೆ, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ನೀವು ಬೇಕಾದರೆ ಎಣ್ಣೆಲಿ ಫ್ರೈ ಮಾಡಿ ಕೂಡ ಮಾಡ್ಕೋಬೋದು. ನನಗೆ ಈ ರೀತಿಯಾಗಿ ಇಷ್ಟ, ಸೊ ನಾನು ಈ ರೀತಿಯಾಗಿ ಮಾಡ್ಕೊಡ್ತೀನಿ. ನೋಡಿ, ಈಗ ಇದು ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ಕೂಡ ಸೇರಿಸೋಣ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನಾನು ಉಪ್ಪನ್ನ ಮರ್ತಿದ್ದೆ, ಸೊ ಉಪ್ಪನ್ನ ಕೂಡ ಸೇರಿಸ್ಕೊಳ್ಳಿ ಆಯಿತಾ. ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ತರ್ತರಿ ಆಗಬೇಕು, ಆದರೆ ಸ್ವಲ್ಪ ಗ್ರೈಂಡ್ ಆಗಲಿಲ್ಲ ಅಂತೇಳಿ ನೈಸಾಗಿ ಪೇಸ್ಟ್ ಥರ ಆಗೋಗ್ಬಿಟ್ಟಿದೆ. ಪರವಾಗಿಲ್ಲ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ತೆಂಗಿನಕಾಯಿ ತುರಿ ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡಿ ಬಾಣಲಿಟ್ಟಿದ್ದೀನಿ. ಈಗ ಇದಕ್ಕೆ ಆಯಿಲ್ನ ಹಾಕೊಳ್ಳೋಣ. ಆಯಿಲ್ ಅವರವರ ಒಪಿನಿಯನ್ಗೆ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ, ಇಲ್ಲ ಅಂದರೆ ಕಡಿಮೆ ಹಾಕೊಳ್ಳಿ ಆಯಿತಾ. ಎಣ್ಣೆ ಕಾಯಿಲಿ ಏನು ಬೇಕಾದರೂ ವೆಯ್ಟ್ ಮಾಡ್ಬೋದು. ಎಣ್ಣೆ ಕಾಯ್ದು ಸಾಸಿವೆ ಸಿಡಿಯೋದಿದೆಯಲ್ಲ, ಅದನ್ನು ವೆಯ್ಟ್ ಮಾಡೋಕ್ಕಾಗಲ್ಲ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಸಾಸಿವೆ ಸ್ವಲ್ಪ ಚಟಪಟ ಅಂತ ಅಂದಮೇಲೆ ಒಂದೆರಡು ಜೀರಿಗೆ, ಸ್ವಲ್ಪ ಜೀರಿಗೆ ರುಬ್ಲಿಕ್ಕೆ ಕೂಡ ಹಾಕೊಂಡಿರ್ತಾರೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ಳಿ. ನನ್ನ ಹತ್ರ ಕರ್ಬೇವಿನ ಸೊಪ್ಪು ಖಾಲಿಯಾಗಿದೆ, ಸೊ ಡೈರೆಕ್ಟ್ ಈರುಳ್ಳಿ. ಈರುಳ್ಳಿ ಫ್ರೈ ಆಗಲಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಅಂದರೆ ಸ್ವಲ್ಪನೇ, ಈರುಳ್ಳಿಗೆ ಉಪ್ಪು ಸೇರಲಿ ಅಂತ. ಅದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಅಂತೇಳಿ. ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾಗಿದೆ. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬದನೆಕಾಯಿದು ಚಟ್ನಿ, ಅದನ್ನು ಇದರೊಳಗಡೆ ಸೇರಿಸ್ಕೊಳ್ಳೋಣ. ಫುಲ್ಲು ಲೋ ಫ್ಲೇಮ್ಗೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಮೊದಲೇ ಬದನೆಕಾಯಿ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಜಾಸ್ತಿ ಹೊತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ತೆಂಗಿನಕಾಯಿ ತುರಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ತೆಂಗಿನಕಾಯಿ ತುರಿ ಕಂಪ್ಲೀಟ್ಲಿ ಆಪ್ಷನಲ್, ನನಗಿಷ್ಟ, ನಾನು ಹಾಕೊಂಡಿದ್ದೀನಿ ಅಷ್ಟೇ. ಸೂಪರಾಗಿದೆ ಫ್ರೆಂಡ್, ಖಾರ ಖಾರವಾಗಿ ಇಷ್ಟ ಇದಾಯಿತು.
ತೆಂಗಿನಕಾಯಿನ ಹಾಕಿದ ಮೇಲೆ ಫ್ರೆಂಡ್ಸ್ ಸ್ವಲ್ಪ ಕುದಿಸಿ, ನಿಮಗೆ ಬೇಕು ಅಂದರೆ ನಾವು ಬದ್ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರನ್ನ ಕೂಡ ಯೂಸ್ ಮಾಡ್ಕೋಬೋದು, ನೋಡಿಕೊಂಡು ಬಳಸ್ಕೊಳ್ಳಿ. ಈ ಟಾಪ್ನ ಕೂಡ ನಾನು ಹಾಕ್ಕೊಂಡಿದ್ದೀನಲ್ಲ ಇವತ್ತು, ಈ ಟಾಪ್ನ ಕೂಡ ನಾನೇ ಸ್ಟಿಚ್ ಮಾಡಿರೋದು. ಚೆನ್ನಾಗಿದೆ ಕಲರೆಲ್ಲ ಡ್ರೆಸ್ದು. ಇಲ್ಲಿ ಇರುವೆ ಬರುತ್ತೆ ಅಂಥೇಳಿ ಈ ರೀತಿ ಹಾಕಿದ್ದೆ, ಬಟ್ ಆಗಲಿಲ್ಲ ನೋಡಿ. ಇನ್ನು ಬೆಳಿಗ್ಗೆ ಕಡಿಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ ಮಜ್ಜಿಗೆನ ಕಡ್ದೇ ಇಲ್ಲ, ಇವಾಗ ಕಡಿಬೇಕು. ಹಾಗೆ ಇಲ್ಲಿ ನೋಡಿ, ಒಂದು ಒಂದು ಸಲ ಪಾತ್ರೆ ಬೆಳಗಾದ್ದಾಗಿದೆ, ಇನ್ನೆಲ್ಲ ಎತ್ತಾಕೊಂಡು ಈಗ ಇಲ್ಲಿ ತಂದು ಸ್ಟಾಕ್ ಮಾಡಿದ್ದೀನಿ. ಇನ್ನೂ ಅಷ್ಟು ಪಾತ್ರೆ ಇದೆ. ಬಿಸಿ ಬಿಸಿ ಕಾಫಿ, ಇಷ್ಟೇನು ಕಾಫಿ ಇರಲ್ಲ ಆಯಿತಾ, ಇಷ್ಟಿರತ್ತೆ ಕಾಫಿ. ಬಟ್ ಈ ಲೋಟದಲ್ಲಿ ಕುಡಿಯೋದು ಹೇಗಿದೆ ಐಡಿಯಾ? ಬೇಡ, ಡಿಂಪು ಕಾಫಿ ಕುಡಿಯಲ್ಲ ಆಯಿತಾ, ಅವನು ಓನ್ಲಿ ಹಾಲು ಹಾಲು. ಬಟ್ ಏನು ಮಾಡ್ತಾರೆ, ಇವತ್ತು ನಮ್ಮಲ್ಲಿ ಹಾಲಿಲ್ಲ, ಹಾಲು ತಂದಿಲ್ಲ. ಸ್ವಲ್ಪ ಹಾಲಿಗೆ ಜಾಸ್ತಿ ನೀರು ಹಾಕ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ ಇವತ್ತು. ತಲೆನೋವು ಫ್ರೆಂಡ್ಸ್, ಯಾಕೋ ಇವತ್ತು ಬಂದಾಗಿಂದ ತುಂಬ ತಲೆನೋಯ್ತಿದೆ, ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿ ಮಾಡಿದ್ದೀನಿ. ಇವನು ನೋಡಿ ಇಲ್ಲಿ ಹಾಗೆ ವಿಸಿಟ್ ಹಾಕಿ ಹೋಗ್ತಿದ್ದಾನೆ. ಸರಿ, ನಾನು ಕಾಫಿ ಕುಡಿತೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ನೋಡ್ಕೊ ಬಂದ್ರಲ್ವಾ ಹೇಗಿತ್ತು ಅಂತೇಳಿ ಇವತ್ತಿನ ದಿನ ಅಷ್ಟೇ ಫ್ರೆಂಡ್ಸ್, ಅತಿಯಾಗಿ ಏನಿರಲ್ಲ. ಕ್ಲಾಸಿಗೆ ಹೋಗ್ತಿರೋದ್ರಿಂದ ಕ್ಲಾಸಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾರಿ ಮನೆ ಬಿಡೋದು ಒಂಬತ್ತು ಕಾಲಿಗೆ, ಒಂಬತ್ತು ಕಾಲಿಂದ ನಾಲ್ಕು ಗಂಟೆ ತನಕ ಹೊರ್ಗಡೆನೇ ಟೈಮ್ ಆಗುತ್ತೆ. ಅಲ್ಲಿಂದ ಬಂದಮೇಲೆ ಮನೆ ಕೆಲಸ ಅದು ಇದು ಅಂತ ಅಂದ್ಕೊಂಡು ಟೈಮ್ ಆಗುತ್ತೆ. ಅಲ್ಲಿ ಅಷ್ಟರಲ್ಲೇ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಿದ್ದೀನಿ. ಆದರೂ ಕೂಡ ನಾನು ರೆಗ್ಯುಲರಾಗಿ ವೀಡಿಯೋ ಹಾಕ್ತೀನಿ ಅಂತ ಹೇಳಿರೋದಕ್ಕೆ ಹೇಗಾದರೂ ಮಾಡಿ ಕಂಟಿನ್ಯೂಟಿನ ಕಾಪಾಡ್ಕೋಬೇಕು ಅಂತ ಹೇಳಿಬಿಟ್ಟು ವೀಡಿಯೋಸ್ನ ಮಾಡ್ತಿದ್ದೀನಿ. ಚಿಕ್ಕ ಚಿಕ್ಕ ವೀಡಿಯೋಸ್ ಆದ್ರೂ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಆಯಿತಾ? ಇವತ್ತು ಎಲ್ಲ ಕೆಲಸ ಮಾಡಿ ಈಗ ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ತೊಳೆದದ್ದಾಯ್ತಲ್ವ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಬಂದಿದ್ದಾರೆ ಶುಂಠಿ ಬೀಜ ತೊಗೊಂಡೋಗ್ಲಿಕ್ಕೆ ಅಂತೇಳಿ. ಈಗ ಅಲ್ಲಿಗೆ ಹೋದರು ಡಿಂಪು ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ ಅಲ್ಲಿಗೆ ಹೋಗಿದ್ದಾರೆ. ಅವನು ನಿನ್ನೆ ನೈಟೇ ಬಂದಿದ್ದವರು, ಹಾಗಾಗಿನೇ ಪಾತ್ರೆಗಳು ಅಷ್ಟೊಂದಾಗಿದ್ದು. ನೈಟ್ ಅವ್ರು ಬಂದರು ಅಂತೇಳಿ ಇವ್ರು ಅಲ್ಲಿಗೆ ಹೋದರು. ನಾವು ಡಿಂಪುನ ಜೊತೆ ಆಟ ಆಡ್ಕೊಂಡು ಅವನಿಗೆ ಹೋಮ್ವರ್ಕ್ ಬರೆಸ್ಕೊಂಡು ಅಲ್ಲೇ ಟೈಮು ಆಗೋಯ್ತು ಫ್ರೆಂಡ್ಸ್. ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಬೆಳಗ್ಗೆ ಮಲ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಬೆಳಗ್ಗೆ ಕೂಡ ಶುಂಠಿ ಕೀಳೋರು ಬೇಗ ಆರು ಆರು ಗಂಟೆ ಆರೂವರೆಗೆಲ್ಲ ಬಂದುಬಿಟ್ಟಿದ್ರು. ಹಾಗಾಗಿ ನಮ್ಮನೆಯವರು ಬೇಗ ಎದ್ದು ಹೋದರು. ಅಷ್ಟರೊಳಗಡೆ ಡಿಂಪು ಕೂಡ ಎದ್ಬಿಟ್ಟ. ಹಂಗೆ ಅವನು ಎದ್ರೂ ಕೂಡ ಹಾಸಿಗೆ ಮೇಲೇ ಹೊರಳಾಡ್ತಿರ್ತಾನೆ. ಆದರೂ ಕೂಡ ಕೆಲಸ ಆಗಲೇ ಇಲ್ಲ ಫ್ರೆಂಡ್ಸ್. ಎದ್ದು ತಿಂಡಿ ಎಲ್ಲ ಮಾಡಿ ಅವನಿಗೆ ತಿನ್ನಿಸಿ, ಇವತ್ತು ಅಂಗನವಾಡಿ ಬೇರೆ ಇತ್ತು, ನಿನ್ನೆ ಲೀವ್ ಇತ್ತು, ಇವತ್ತು ಅಂಗನವಾಡಿ ಇದ್ದಿದ್ದರಿಂದ ಅವನಿಗೆ ತಿನ್ನಿಸಿ ಅವನೊಂದು ರೆಡಿ ಮಾಡಿ ಸ್ನಾನ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಅವನನ್ನು ಕಳಿಸಿ ನಾನು ರೆಡಿಯಾಗಿ ಬಾಕ್ಸ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗೋದ್ರೊಳಗಡೆ ಆಗಲೇ ಇಲ್ಲ. ಆರೂವರೆ ಆರೂವರೆಗೆ ಅವ್ರು ಎದ್ದೋದ್ರು. ಆ ಎದ್ರೂ ಕೂಡ ಮತ್ತೆ ರಗ್ಗ ಹಾಕ್ಕೊಂಡು ಮಲ್ಕೊಂಡಿದ್ದಾಯಿತು. ಹಾಗಾಗಿನೇ ಕೆಲಸಗಳು ಆಗಲಿಲ್ಲ ಆಗಲಿಲ್ಲ. ಜೊತೆಗೆ ಆ ತಂಡಿಲಿ ಪಾತ್ರೆ ಬಂದೇ ತೊಳೆದ್ರಾಗುತ್ತೆ ಬಿಡು ಏನಂತೆ ಅಂತೇಳ್ಬಿಟ್ಟು ಹಾಗೆ ಬಿಟ್ಬಿಟ್ಟು ನೆಗ್ಲಿಜೆನ್ಸಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ <laughs> ಮನೆ ಕೆಲಸದ ಮೇಲೆ. ಹಾಗಾಗಿ ಹಾಗೇನೆ ಬಿಟ್ಟು ಹೋಗಿದ್ದೆ. ಇವಾಗ ಬಂದು ಅರ್ಧ ವಾಶ್ ಮಾಡಿದ್ದೀನಿ. ಇನ್ನು ಅಲ್ಲಿ ಅಕ್ಕಪಕ್ಕ ಬೆಳಿಗ್ಗೆ ತಿಂಡಿ ಮಾಡಿರೋವೆಲ್ಲ ಇರ್ತಾವಲ್ಲ ಅವನ್ನೆಲ್ಲ ಎತ್ತಿ ಸಿಂಕಿಗೆ ಹಾಕಿದ್ದೀನಿ. ಈಗ ಅವನ್ನೆಲ್ಲ ವಾಶ್ ಮಾಡಿಕೊಂಡು ಒಂದು ಬ್ಲೌಸ್ ಸ್ಟಿಚಿಂಗ್ ಇದೆ, ಬ್ಲೌಸ್ನ ಸ್ಟಿಚ್ ಮಾಡಬೇಕು. ವಿಡಿಯೋನ ಎಂಡ್ ಮಾಡಿಬಿಟ್ಟು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಬಿಟ್ರೆ ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತಿದ್ದೀನಿ ಅಷ್ಟೇ. ಕಂಟಿನ್ಯೂಟಿಗೆ ಪ್ಲ್ಯಾನ್ ಪ್ರಕಾರ ಮಾಡ್ಕೋಬೇಕಿತ್ತು ನಾನು. ಎರಡನೇ ತಾರೀಕು ಒಂದು ವಿಡಿಯೋನ ಚಿಕ್ಕದಾಗಿ ಅಪ್ಲೋಡ್ ಮಾಡಿದ್ನಲ್ಲ, ಫುಲ್ಲು ಎರಡನೇ ತಾರೀಕಿನ ವಿಡಿಯೋನ ಕಂಟಿನ್ಯೂ ಆಗಿ ಶೂಟ್ ಮಾಡಿಕೊಂಡು ಅದನ್ನು ನಿಮಗೆ ಮೂರನೇ ತಾರೀಕು ಅಪ್ಲೋಡ್ ಮಾಡಿದ್ರೆ ನನಗೆ ಬೆಳಗ್ಗೆನೇ ವೀಡಿಯೋಸ್ನ ಅಪ್ಲೋಡ್ ಮಾಡೋಕೆ ಕರೆಕ್ಟ್ ಆಗೋದು. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಮೂರು ಗಂಟೆ ನಾಲ್ಕು ಐದು ಗಂಟೆ ಟೈಮಲ್ಲಿ ವಿಡಿಯೋನ ಅಪ್ಲೋಡ್ ಮಾಡೋ ಥರ ಮಾಡ್ಕೊಂಡಿರೋದ್ರಿಂದ ಅದು ಕಂಟಿನ್ಯೂಟಿ ಕರೆಕ್ಟಾಗಿ ಸಿಗ್ತಿಲ್ಲ ನನಗೆ. ಕಂಪ್ಲೀಟ್ ವಿಡಿಯೋ ಸಿಗಬೇಕು, ಒಂದಿನದ ಪೂರ್ತಿ ವಿಡಿಯೋ ಸಿಗಬೇಕು ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಮಾಡಿಕೊಂಡ್ರೆ ಅಷ್ಟೇ. ಇಲ್ಲ ಅಂದರೆ ಬೆಳಗ್ಗೆ ರೊಟೀನು ಮಧ್ಯಾಹ್ನ ಬೆಳಗ್ಗೆ ರೊಟೀನ್ ಹೇಗಿರುತ್ತೆ ಹಾಗೆ ಸಂಜೆ ರೊಟೀನ್ ಆ ರೀತಿ ಹಾಕಿ ಆ ರೀತಿ ಮಾಡಿಕೊಂಡು ಒಂದಿನ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು. ಇಲ್ಲ ಅಂದರೆ ಕಂಟಿನ್ಯೂಟಿ ಮ್ಯಾಚ್ ಆಗೋದಿಲ್ಲ. ಹಾಗಾಗಿ ನನಗೆ ಮಾಡ್ಕೊಂಡಿರೋ ಕ್ಲಿಪ್ಪಿಂಗ್ಸ್ಗೆ ವಾಯ್ಸ್ ಓವರ್ ಕೊಡ್ಕೊಂಡು ಕೂತ್ಕೊಳ್ಳೋಕ್ಕೂ ಕೂಡ ಟೈಮ್ ಸಾಕಾಗ್ತಿಲ್ಲ. ಅದಕ್ಕೋಸ್ಕರನೇ ವಿಡಿಯೋನ ಸ್ಟಾಪ್ ಮಾಡಿದ್ದು. ಸೊ ಆದ್ರೂ ಕೂಡ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಈ ವಿಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಎಷ್ಟು ಯೂಸ್ ಆಗುತ್ತೋ ಎಷ್ಟು ಯೂಸ್ ಆಗಲ್ಲ ಗೊತ್ತಿಲ್ಲ. ಎಂತೆಂಥ ವೀಡಿಯೋಸ್ನೋ ನೋಡ್ತೀರಂತೆ ಫ್ರೆಂಡ್ಸ್. ನನ್ನ ವೀಡಿಯೋ ಒಂದು ಚಿಕ್ಕದು ಒಂದು ಹತ್ತು ನಿಮಿಷದ ವೀಡಿಯೋ, ಯಾವಾಗಲಾದ್ರೂ ಟೈಮ್ ಸಿಕ್ಕಾಗ ನೋಡ್ಕೊಳ್ಳಿ ಆಯಿತಾ. ಇದಾಗಿತ್ತು ಇವತ್ತಿನ ವಿಡಿಯೋ. ಮಾಡಿರೋ ರೆಸಿಪಿ ಹೇಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಈ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ಇವತ್ತು ಬಸ್ಸಲ್ಲಿ ಕೂತ್ಕೊಂಡು ಒಂದು ಲೈನ್ ಓದಿದೆ ಆಯಿತಾ, ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಏನಂದರೆ, ನೀರಿಗೆ ನಾವು ಒಂದು ಕಲ್ಲನ್ನ ಎಸಿತೀವಲ್ವ, ಆ ಕಲ್ಲು ಎಸ್ದಾಗ ಅದು ಆ ಕಲ್ಲು ಎಸ್ತಿದ್ದಷ್ಟೇ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಆ ಕಲ್ಲು ಎಷ್ಟು ಆಳಕ್ಕೆ ಹೋಗಿ ಬೀಳತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ, ಗೊತ್ತಾಗೋದಿಲ್ಲ. ಹಾಗೆ ಆ ಕಲ್ಲಿಂದ ಎಷ್ಟು ಅಲೆಗಳು ಏಳ್ತವೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಎಷ್ಟು ಅಲೆಗಳು ದಡಕ್ಕೆ ಬಂದು ಟಚ್ ಆಗ್ತವೆ ಅಥವಾ ಏಳ್ತವೆ ಅಲೆಗಳು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಅದೇ ರೀತಿಯಾಗಿ ಕೆಲವೊಂದು ಮಾತುಗಳೂ ಅಷ್ಟೇ, ಹಾಡ್ದವ್ರಿಗೆ ಅದು ಏನೂ ಅನಿಸೋದಿಲ್ಲ, ಬಟ್ ಆ ಮಾತನ್ನ ಕೇಳಿಸ್ಕೊಂಡವ್ರಿಗೆ ಅದು ಎಷ್ಟು ಮಟ್ಟಕ್ಕೆ ಮನ್ಸಿಗೆ ಟಚ್ ಆಗುತ್ತೆ, ಮನಸ್ಸಿನ ಆಳಕ್ಕೆ ಎಷ್ಟರ ಮಟ್ಟಕ್ಕೆ ಹೋಗುತ್ತೆ ಅಂತ ಅನ್ನಿಸ್ಕೊಂಡವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಆ ಮಾತನ್ನ ಹಾಡ್ದವ್ರಿಗೆ ಅಥವಾ ಆ ಕಲ್ಲು ಎಸಿತಾರಲ್ವ ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ. ಯಾರು ಆ ಮಾತನ್ನ ಅನ್ನಿಸ್ಕೊಂಡಿರ್ತಾರೆ ಅವ್ರಿಗೆ ತುಂಬ ಚೆನ್ನಾಗಿ ಮನಸ್ಸಲ್ಲಿ ಆ ಮಾತು ಕೂತಿರ್ತವೆ ಅಂತ ಹೇಳಿ ಕೂತಿರ್ತವೆ ಅಂತ ಹೇಳಿ ಅದ್ರ ಮೀನಿಂಗ್ ಇತ್ತು. ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ಕೆಲವ್ರು ಹಾಗೇನೆ ಏನೋ ಮಾತಾಡಬೇಕು ಅಂತ ಎಸ್ದು ಬಿಡ್ತಾರೆ, ಎದುರುಗಡೆ ಇರೋರು ಹೆಂಗೆ ಬೇಕಾದರೂ ತಗೊಳ್ಳಿ, ಅವ್ರ ಮೈಂಡ್ ಸೆಟ್ಟೇ ಒಂಥರ ಇರುತ್ತೇನೋ, ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ ಆಯಿತಾ. ನಾವು ಆಡೋ ಮಾತುಗಳು ಏನು ಮಾತಾಡ್ತಿದ್ದೀವಿ ಅನ್ನೋದು ಮೊದಲು ನಮ್ಮ ತಲೆಯಲ್ಲಿ ಇರಬೇಕು. ಎದುರುಗಡೆ ಇರೋರಿಗೆ ಅವರು ಕೂಡ ಎದುರು ನಮ್ಮ ಆಪೋಸಿಟ್ ನಿಂತಿರೋರು ಕೂಡ ಒಬ್ಬರು ಮನುಷ್ಯರೇ ಆಗಿರ್ತಾರೆ, ಅವ್ರಿಗೂ ಅವ್ರದ್ದೇ ಆದಂಥ ಫೀಲಿಂಗ್ಸ್ ಇರುತ್ತೆ. ಏನೋ ಹೇಳ್ಬೇಕು ಅಂತ ಏನೋ ಹೇಳ್ಬಿಟ್ರೆ ಅವರು ನಾವು ಹೇಳೋರು ಸುಲಭ, ನಾವೇನೋ ಹೇಳ್ಬಿಡ್ತೀವಿ, ಬಟ್ ಆ ಮಾತನ್ನು ತಗೊಳ್ಳೋದಿದೆಯಲ್ಲ ಅವ್ರಿಗೆ ಗೊತ್ತಿರುತ್ತೆ ಅದು ಎಷ್ಟರ ಮಟ್ಟಕ್ಕೆ ಮನ್ಸಿಗೆ ಘಾಸಿ ಮಾಡುತ್ತೆ ಅಂಥೇಳಿ. ಹಾಗಾಗಿ ಆಡೋ ಮಾತುಗಳಲ್ಲಿ ಸ್ವಲ್ಪ ಇತಿ ಮಿತಿ ಹಿಡಿತ ಅನ್ನೋದು ಇಟ್ಕೊಂಡು ಮಾತುಗಳನ್ನ ಹಾಡಿ, ಎಲ್ಲಿ ನಾಟೋ ಹಾಗೆ ಹೇಳ್ಬೇಕು ಅಲ್ಲಿ ನಾಟೋ ಹಾಗೆ ಹೇಳಿ. ಹಂಗಂತ ಎಲ್ಲ ಹತ್ರನೂ ಸಾಫ್ಟಾಗಿರಿ ಅಂತ ಹೇಳ್ತಿಲ್ಲ.
ಎಲ್ಲಿ ಮನ್ ಮಾ ನಮ್ಮ ಮಾತು ಅವ್ರ ಮನ್ಸಿಗೆ ನಾಟಬೇಕು ಅಂತ ಇರುತ್ತೆ ಅಲ್ಲಿ ನಾಟೋ ಥರ ಹೇಳಿ. ಬಟ್ ಎಲ್ಲ ಕಡೆನೂ ಎಲ್ಲ ಹತ್ರನೂ ಆ ರೀತಿ ಮಾತಾಡೋಕ್ಕೆ ಹೋಗಬೇಡಿ. ಎಲ್ಲಿ ಸಹಿಸ್ಕೋಬೇಕು ಅಲ್ಲಿ ಸಹಿಸ್ಕೊಳ್ಳಿ, ಎಲ್ಲಿ ಹಾಡಬೇಕು ಮಾತುಗಳನ್ನ ನಾಟೋ ರೀತಿ ಅಲ್ಲಿ ಹಾಡಿ ಅಂತ ಹೇಳ್ತೀನಿ. ನನ್ನ ಅನಿಸಿಕೆನ ನಾನು ಹೇಳಿದ್ದೀನಿ, ನಿಮ್ಗೆ ಏನು ಅನ್ನಿಸ್ತು ಅಂತ ನೀವು ಹೇಳಿ, ಆಯಿತಾ? Thank you, thank you for watching friends. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಹಾಗೆ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you.